ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಚಂದನ್. ನಾನು ಇವತ್ತಿದ್ದೀನಿ ಅಂಬಳೆಯಲ್ಲಿ. ಇವತ್ತು ನಮ್ಮೂರಲ್ಲಿ ಕೊಂಡೋತ್ಸವ ಹಬ್ಬ ನಡೀತಾ ಇದೆ. ಈ ಹಬ್ಬ ನಮ್ಮೂರ್ಗೆ ಐದನೇ ಹಬ್ಬ ಆಗಿರುತ್ತೆ. ಒಂದು ಇವತ್ತು ಸಾಕಷ್ಟು ಜನ ಬಂದು ಈ ಹಬ್ಬನ ನೋಡೋದಕ್ಕೆ ಸೇರ್ತಾರೆ. ಇಲ್ಲಿ ಅಕ್ಕಪಕ್ಕದ ಊರವರು, ಕಂದಾಳಿಯವರಾಗಿರ್ಬೋದು, ಯಳಂದೂರವರಾಗಿರ್ಬೋದು, ಗೂಳಿಪುರ, ಹೊಮ್ಮ, ಆಲೂರು, ಚಾಮರಾಜನಗರ, ಕೊಳ್ಳೇಗಾಲ, ಆಮೇಲೆ ಯಳಂದೂರು, ಮೈಸೂರು, ಗುಂಡ್ಲುಪೇಟೆ, ಈ ತರ ಸಾಕಷ್ಟು ಜನ ಬಂದು ಇಲ್ಲಿ ಸೇರ್ತಾರೆ ಒಂದು ಈ ಹಬ್ಬ ನೋಡೋದಕ್ಕೆ. ಅದ್ರ ಜೊತೆಗೆ ಎಲ್ಲ ಕಡೆ ಕೊಂಡೋತ್ಸವ ಆಗುತ್ತೆ. ಇಲ್ಲೇನ್ ವಿಶೇಷತೆ ಅಂತ ನೀವು ಅನ್ಕೋಬಹುದು. ಇಲ್ಲಿ ಕೊಂಡ ನಡೆಯುವ ಒಂದು ದಿವಸ ಮುಂಚೆ ಸೌದೆಯನ್ನ ತಂದು ಒಂದು ದಿವಸ ಇಟ್ಟು ಅದನ್ನ ಅದರ ನಾಳೆನೆ ಉಪಯೋಗಿಸ್ತಾರೆ. ಒಂದು ಹಸಿ ಸೌದೆನೆ ಉಪಯೋಗಿಸ್ತಾರೆ. ಅದ್ರ ಜೊತೆಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಮೂರು ಸರಿ ಅದರ ಮೆರವಣಿಗೆ ಸಾಗುತ್ತೆ ಇಲ್ಲಿ ಕೊಂಡೋತ್ಸವದಲ್ಲಿ. ಅಂದ್ರೆ ಕೊಂಡ ಕೊಂಡ ಅದು ಮೂರ್ ಸಲ ಐತಾರೆ. ಈ ಊರಿನ ಬಗ್ಗೆ ಹೇಳೋದಾದ್ರೆ ಸಾಕಷ್ಟು ಒಂದು ಹಸಿರಿಂದ ಕೂಡಿರುವ ಊರು ನಮ್ಮೂರಾಗಿರುತ್ತೆ. ಸಾಕಷ್ಟು ತೆಂಗಿನ ಮರ ಆಗಿರ್ಬೋದು, ಬಾಳೆ ಗದ್ದೆ ಆಗಿರ್ಬೋದು. ಸುವರ್ಣವತಿ ನದಿಯ ಮೇಲೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಮೆರವಣಿಗೆ ಸಾಗುತ್ತೆ. ಅದನ್ನ ನೋಡೋದಕ್ಕೆ ಒಂದು ನಮ್ದು ಆಕ್ಚುಲಿ ಇದು ಬಯಲುಸೀಮೆ ಬಯಲುಸೀಮೆ ಆಗಿರುತ್ತೆ. ಇವಾಗ ಹಬ್ಬ ನೋಡ್ತಾ ಇದ್ರೆ ಒಂದು ಎಲ್ಲೋ ಮಲೆನಾಡಲ್ಲಿ ಹಬ್ಬ ಮಾಡ್ತಾ ಇದ್ದಾರೇನೋ ಆ ತರ ಭಾಸವಾಗುತ್ತೆ ನೋಡಿದ್ರೆ. ನೀವು ನೋಡ್ಬೋದು ವಿಡಿಯೋಸ್ಗಳಲ್ಲಿ. ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಇಲ್ಲಿ ಹಬ್ಬ ಮುಗಿಸ್ಕೊಂಡು ನಂತರ ಮೈಸೂರಿಗೆ ದಸರಕ್ಕೆ ಹೋಗ್ತಾರೆ ಅಂತ ನಮ್ಮೂರಿನ ನಂಬಿಕೆ. ಯಾಕೆ ಅಂದ್ರೆ ಇಲ್ಲಿ ಹಬ್ಬ ಆದ್ಮೇಲೆ ಅಲ್ಲಿ ಮೈಸೂರಲ್ಲಿ ದಸರಾ ನಡೆಯುತ್ತೆ. ಅಲ್ಲಿ ಮಹಿಷಾಸುರನ ವಧೆಯನ್ನ ಮಾಡ್ತಾರೆ ಅನ್ನೋದು ಪ್ರತೀತಿನೂ ಹೌದು, ನಮ್ಮ ನಮ್ಮೂರವರ ನಂಬಿಕೆನೂ ಹೌದು. ಸೊ ಬನ್ನಿ ನೋಡೋಣ ಯಾವ ತರ ನಡೆಯುತ್ತೆ ಹಬ್ಬ ಅನ್ನೋದನ್ನ.
ಚಾಮುಂಡೇಶ್ವರಿ ಅರ್ಚಕ ಸರ್ ಸುರೇಶ್ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಿ ಅರ್ಚಕನಾಗಿ ನಾನು ಇಲ್ಲಿ ಕಾರ್ಯನಿರ್ವಹಿಸ್ತೀನಿ ಸರ್. ಇಲ್ಲಿ ಮೊದಲನೇಯಾಗಿ ಮೊದಲನೇದಾಗಿ ಸರ್ ಇಲ್ಲಿ ಚಾಮುಂಡೇಶ್ವರಿ ಹಬ್ಬನ ಮಹಿಷಾಸುರನ ಸಂಹಾರನ ಯಾವ ತರ ಆ ಸಂಹಾರ ಆಯ್ತು ಅದನ್ನೆಲ್ಲ ಕೂಡ ಹಿಂದೆ ಬುಧವಾರ ಆಯ್ತಲ್ಲ, ಹತ್ತನೇ ತಾರೀಕು ಬುಧವಾರ ನಾವು ಅದನ್ನೆಲ್ಲ ಬಹಳ ತೆರೆ ಮುಖಾಂತರ ಮಹಿಷಾಸುರನ ಸಂಹಾರ ಮಾಡಿದ್ವು. ಹಾಗಾಗಿ ನಮ್ಮಲ್ಲಿ ಮೊದಲನೇದಾಗಿ ಸಹ ಮಾರಮ್ಮನ ಹಬ್ಬ ಅಂತ ಮಾಡ್ತೀವಿ. ಅಲ್ಲಿಂದ ಕಮೆನ್ಸ್ ಈ ಚಾಮುಂಡೇಶ್ವರಿ ಹಬ್ಬ ಒಂದು ತಿಂಗಳವಾಗಿ ಸತತವಾಗಿ ನಡೀತದೆ. ಇವತ್ತು ಕೊಂಡ ಸರ್, ಇವತ್ತು ಆರು ಗಂಟೆಗೆ ಭಾನುವಾರ ನಾವು ಇಲ್ಲಿ ಎಲ್ಲ ದೇವರು ಕೊಂಡೋತ್ಸವ ಮಾಡ್ತೀವಿ ಸರ್.
ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಓಪನ್ ಮಾಡಿದ್ದೀನಿ?
ಒಳಗಡೆ ಇವತ್ತ ಸರ್, ಇವತ್ತು ಎರಡು ಗಂಟೆಗೆ ಓಪನ್ ಇವತ್ತು.
ಹಾ, ಆಮೇಲೆ ಒಳಗಡೆ ದೇವರು ವಿಗ್ರಹಗಳಿದೆಯಲ್ಲ, ಯಾವ್ದಾವ್ದಿದೆ ಅಂತ?
ಹಾ, ಅಲ್ಲಿ ಚಾಮುಂಡೇಶ್ವರಿ, ಚಂಡಿಕೇಶ್ವರಿ, ವರಾಯಿ, ವೈಷ್ಣವಿ, ಈಶ್ವರಿ, ಮಹೇಶ್ವರಿ, ಬ್ರಾಹ್ಮಿಣಿ ಅಂತ ಹೇಳ್ಬಿಟ್ಟು ಏಳು ದೇವರುಗಳು ಚಾಮುಂಡೇಶ್ವರಿ ಅಕ್ಕ ತಂಗಿ ಸರ್. ಏಳು ದೇವರು ಒಳಗಡೆ ಇದೆ ಸರ್.
ಸರ್, ಇವಾಗ ಇವತ್ತಿನ ಕೆಲಸ ಕಾರ್ಯಗಳು ಹೇಳಿ. ಇವಾಗ ಬೆಳಿಗ್ಗೆ ಓಪನ್ ಮಾಡಿದ್ರಿ ಅಲ್ವಾ?
ಇವತ್ತು ಬೆಳಗ್ಗೆ ಇಲ್ಲ ಸರ್, ಬೆಳಗ್ಗೆ ಇವತ್ತನೇ ಸರ್ ಎರಡು ಗಂಟೆಗೆ ಓಪನ್ ಸರ್. ಇವತ್ತು ನಮ್ಮಲ್ಲಿ ಸರ್ ನಾವು ಹನ್ನೆರಡು ಒಕ್ಕಲು ತಂಬಡಿಗಳಿದ್ದೀವಿ ಸರ್. ಆ ತಂಬಡಿಗಳನ್ನ ಎಡೆ ಮಾಡ್ಕೊಂಡ್ಬಂದು ಸರ್ ದೇವ್ರಿಗೆ ಪ್ರತಿಯೊಂದು ದೇವ್ರಿಗೂ ಒಬ್ಬೊಬ್ಬರದು ಹನ್ನೆರಡು ಒಕ್ಕಲಿಗೂ ಹನ್ನೆರಡು ದೇವರು ಒಕ್ಕಲಿದ್ದೀವಿ. ಅಲ್ಲಿ ಅವ್ರವ್ರ ದೇವ್ರಿಗೆ ಅವ್ರವ್ರ ಎಡೆ ಮಾಡ್ಕೊಂಬಂದು ಪೂಜೆ ಮಾಡಿ ಇವತ್ತು ಎಡೆ ಮಾಡಿ ಎಡೆ ಆದ್ಮೇಲೆ ಸರ್ ಇದು ಮಾಮೂಲಿ ಧರ್ಮ ದರ್ಶನ ಕೊಡ್ತೀವಿ. ಅದಾದ ನಂತರ ಆರು ಗಂಟೆಗೆ ಕೊಂಡ ಸರ್.
ಹ್ಮ್ ಹಾ. ಅಂದ್ರೆ ಇವಾಗ ಎಲ್ಲಾ ದೇವ್ರಿಗೂ ಒಂದೊಂದು ಹಬ್ಬ ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ, ಒಂದೇ ಇದೆ ಎಲ್ಲ ಒ- ಒಟ್ಟಿಗೆ ಸರ್, ಎಲ್ಲ ಒಟ್ಟಿಗೆ.
ಹ್ಮ್
ಲಾಸ್ಟ್ ಹಬ್ಬ ಅಂತಂದ್ರೆ ಸುಲ್ದಮ್ಮನ ಹಬ್ಬ ಅಂತ ಹೇಳ್ಬಿಟ್ಟು ಅಲ್ಲಿ ಗೆರೆ ಮಾಡ್ಬಿಟ್ಟು ನನ್ಗೆ ನಾವು ಬಿದಿರ್ ನೆಟ್ಟಿರ್ತೀವಲ್ಲ, ಅದನ್ನ ಲಾಸ್ಟ್ ಕರೆಯೋದು ಸರ್. ಅಲ್ಲಿವರೆಗೆ ನಾವು ಯಾವುದೇ ಕರ್ಕಲ್ಗಳನ್ನ ಮಾಡಲ್ಲ ಅಂತ ದೋಸೆ ಉಯ್ಯೋದಾಗ್ಲಿ ಬಾಂಡ್ಲಿ ಮಡಗೋದಾಗ್ಲಿ ನಾವು ಯಾವುದೇ ಹಬ್ಬ.
ಹ್ಮ್ ನೀವ್ ಯಾವ ತರ ಪಥ್ಯ ಇರ್ತೀರಾ ಅಂತ, ಇವಾಗ ಯಾವ್ದನ್ನ ಅನು ಅನುಸರಿಸ್ತೀರಿ ಇವಾಗ ಅಂತ? ಇವಾಗ ಕೆಲವರು ಇವಾಗ ಊಟ ತಿಂಡಿಲಾಗ್ಲಿ ಅಥವಾ ಈಗ ಸ್ಲಿಪ್ಪರ್ ಅಲ್ಲಿ ಕೆಲವರು ನಡೆಯಲ್ಲ ಇವತ್ತು.
ಯಾವ್ದನ್ನ? ಇಲ್ಲ ಇಲ್ಲ, ಅದೇನು ಹೌದೌದು, ಅದೇ ಮನೆ ದೇವ್ರ ಮನೆ ನುಗ್ಗಿರ್ತಾರಲ್ಲ ಸರ್, ಅವರು ತುಂಬಾ ಪ- ಅಂದ್ರೆ ಯಾವುದೇ ಕೆಟ್ಟ ವಿಚಾರಗಳನ್ನ ಬೀಳಬಾರ್ದು ಸರ್.
ಒಂದೆರಡು.
ಅವ್ರು.
ಹ್ಮ್
ಏನಾದ್ರು ಕೆಟ್ಟ ವಿಚಾರಗಳು ಬಿಟ್ರೆ ಅವರು ಪುನಃ ಸ್ನಾನ ಮಾಡಿ ಮಾಡಿ ಮನೆಯಲ್ಲಿ ಪುನಃ ಹೊಸದಾಗಿ ಪ್ರಸಾದ ಮಾಡ್ಬೇಕು. ಆ ತರ ಪದ್ಧತಿ. ದೇವ್ರ ಮನೆ ನುಗ್ಗಿರೋರು ಮಾತ್ರ ಅದು.
ಹ್ಮ್
ಇನ್ನೇನು ಬೇರೆ.
ಇವತ್ತು ಎಷ್ಟೊಂದ್ ಜನ ಸೇರೋ ಸಾಧ್ಯತೆ ಇದೆ ಸರ್?
ಇವತ್ತು ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸೇರ್ಬೋದು ಸರ್ ಇವತ್ತು.
ಹ್ಮ್
ನಾವು ಗ್ರಾಮ ಪಂಚಾಯತ್ ಮೆಂಬರ್ ರಾಜಣ್ಣ ಅಂತ.
ಸರ್, ಎಷ್ಟೊತ್ತಿಗೆ ಬಂದ್ರಿ?
ನಾವು ಬೆಳಗ್ಗೆ ಎಂಟು ಗಂಟೆಗೆ,
ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಎಷ್ಟೊತ್ತು ತನಕ ಇರ್ತಾರ?
ಸಂಜೆ ಆರು ಗಂಟೆ ಆರು ಗಂಟೆ.
ಸಂಜೆ ಆರು ಗಂಟೆ ತನಕ ಇರ್ತಾರೆ. ಯಾವ ತರ ಇದೈತಿದೆ ಅಂತ?
ಇದು ಚಾಮುಂಡೇಶ್ವರಿ ಕೊಂಡ.
ಹ್ಮ್
ನಾವು ನಮ್ಮ ಪರಿಶಿಷ್ಟ ಜನಾಂಗದವ್ರು ಬಂದು ಕೊಂಡ ಬೇಯಿಸ್ತೀವಿ, ನಾಯಕರು ಬಂದು ಇದನ್ನ ಕೊಂಡ ಆಯ್ತಾರೆ.
ಹ್ಮ್ ಮತ್ತೆ ಯಾವ ತರ ಇರುತ್ತೆ ಅಂತ?
ಯಾವ ತರ ಇರ್ತದೆ ಇದು ತುಂಬಾ ವಿಜೃಂಭಣೆಯಿಂದ ಕೊಂಡೆ ನಡೀತದೆ, ವಿಜೃಂಭಣೆಯಿಂದ ಕೊಂಡೆ ನಡೀತದೆ.
ಹ್ಮ್
ಇದು ಮೂರ್ ಕೊಂಬಾರು ನೆರ್ತಕ್ಕಂಥದ್ದು. ವೀರಶೈವ ಜನಾಂಗದವರು, ಪರಿಶಿಷ್ಟ ಜಾತಿಯವರು, ಆ ಪರಿಶಿಷ್ಟ ಪಂಗಡದವರು ವಿಜೃಂಭಣೆಯಿಂದ ಕೊಂಡ ತಾಯಿ ಚಾಮುಂಡೇಶ್ವರಿ ಕೊಂಡ ಅದ್ದೂರಿಯನ್ನು ನಡೀತದೆ.
ಹ್ಮ್ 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 ಹಬ್ಬದ ಬಗ್ಗೆ ಏನ್ ಹೇಳ್ತೀರಿ?
ಹಬ್ಬದ ಬಗ್ಗೆ ತುಂಬಾ ಎಲ್ಲಾ ಕಡೆಯಿಂದ ನಾನಾ ಭಾಗದಿಂದ ಆ, ಭಕ್ತಾದಿಗಳು ಅಸಂಖ್ಯಾತ ಜನ ಬರ್ತಾರೆ.
ಸಂಖ್ಯೆಯಲ್ಲಿ ಇನ್ನೇನ್ ಹೇಳ್ತೀರಾ ಸರ್ ಆಮೇಲೆ?
ಇನ್ನೇನಿಲ್ಲ, ತುಂಬಾ ಚಾಮುಂಡೇಶ್ವರಿ ಅಮ್ಮನವರ ಕೊಂಡ ವಿಜೃಂಭಣೆಯಿಂದ ನಡೀತದೆ. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ನೆರವೇರ್ತಾರೆ. ಆದ್ರಿಂದ ಕೊಂಡ ಅದ್ದೂರಿಯಾಗಿ ನಡೀತದೆ. ಇನ್ನೇನು ಇಷ್ಟೇ ನನ್ನ ಮಾತಾಡಕ್ಕೆ ಇಷ್ಟಪಡ್ತೀನಿ.
ಇವಾಗ ಯಾವ ತರ ಹಬ್ಬ ಮಾಡ್ತೀರಾ ನೀವು ಅಂತ?
ಇದು ಚಾಮುಂಡೇಶ್ವರಿ ವರ್ಷ ನಾವು ಎರಡು ತಿಂಗಳೊಳಗೆ ಹಬ್ಬ ಇದು. ಹಿಂದೆ ದೊಡ್ಡ ಜಾತ್ರೆ ಆಯ್ತು, ಈ ಕೊಂಡ ಮೂರ್ ದಿನಕ್ಕೆ ಈಗ ನಡೀತದೆ. ಆ ಇಷ್ಟು ಒಂದೂವರೆ ತಿಂಗಳ ಹಬ್ಬ ನಡೀತದೆ.
ಸರ್, ನಿಮ್ಮ ಹೆಸರು?
ಅಬ್ದುಲ್ ರಹೀಮ್, ಚಾಮರಾಜನಗರ.
ಸರ್, ಯಾವ್ರವ್ರು ನೀವು? ಯಾವಾಗ್ಲಿಂದ ಬರ್ತಾ ಇದ್ರಿ ಹಬ್ಬಕ್ಕೆ?
ಈ ವರ್ಷ ಈ ವರ್ಷದಿಂದ ಬರ್ತಿದ್ದೀನಿ.
ಈ ವರ್ಷದಿಂದನೇ ಬರ್ತಾ ಇರೋದು. ಹ್ಮ್ ವ್ಯಾಪಾರ ಹೆಂಗೈತೆ ಸರ್?
ಸುಮಾರು ಈಗ ಪರವಾಗಿಲ್ಲ.
ಪರವಾಗಿಲ್ವಾ?
ಈಗ
ಇವಾಗ ಅಂದ್ರೆ ಇವಾಗ ಹನ್ನೆರಡು ಗಂಟೆ ಒಂದ್ ಗಂಟೆ ಅಲ್ವಾ? ಒಂದು ನಾಲ್ಕು ಗಂಟೆ ಆದ್ಮೇಲೆ
ಒಂದ್ ಗಂಟೆ ನಾಲ್ಕು ಗಂಟೆ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ
ಹಿಂದೂ ಹಬ್ಬಗಳು ಎಷ್ಟು ಯಾವ್ಯಾವ್ದನ್ನ ನೋಡಿದಿರಿ ಸರ್ ನೀವು?
ನಾವು ಕುದೇರು, ಆಮೇಲೆ ವೆಂಕಟೇಶ್ವರ ಸ್ವಾಮಿ ಬೆಟ್ಟ, ಬಿಳಿಗಿರಿರಂಗ ಬೆಟ್ಟ, ಆಮೇಲೆ ಚಾಮರಾಜನಗರ ತೇರು, ನಮ್ ತೇ- ನಾವು ನಗರ ಡಿಸ್ಟಿಕ್ ತೇರು, ಸುತ್ತಮುತ್ತ ಹಳ್ಳಿಗಳು, ವೆಂಕಟೇಶ್ವರ ಸ್ವಾಮಿ ಬೆಟ್ಟ, ಆಮೇಲೆ ಬಿಳಿಗಿರಂಗ ಬೆಟ್ಟ, ಎ- ಎಲ್ಲ ಕಡೆ ಹೋಗ್ತೀವಿ.
ಹ್ಮ್ ಹ್ಮ್
ಶನಿ ಮಹಾತ್ಮ ದೇವಸ್ಥಾನ ಎಲ್ಲ ಕಡೆ ಹೋಗ್ತೀವಿ ಸರ್.
ಹ್ಮ್ ಇವಾಗ ಜಾತ್ರೆ ಹಬ್ಬ ಅಂತ ಬಂದ್ರೆ ಯಾವ ಹಬ್ಬ ನಿಮ್ಗೆ ಇಷ್ಟ? ಇವಾಗ ನೋಡಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳೋದಾದ್ರೆ?
ನಮ್ಗೆ ಎಲ್ಲ ಹಬ್ಬನೂ ಇಷ್ಟ ನಮ್ಗೆ.
ಎಲ್ಲ ಹಬ್ಬನೂ
ಯಾವುದು ಇಷ್ಟ ಅಲ್ಲ ಅಂತ ಇಲ್ಲ, ಎಲ್ಲ ಹಬ್ಬನೂ ಇಷ್ಟ ನಮ್ಗೆ. ನಮ್ಗೆ ಇಷ್ಟಪ್ಪ, ನಮ್ಗೆ ಎಲ್ಲಾ ದೇವಸ್ಥಾನಗಳನ್ನು ಇಷ್ಟ.
ಇಷ್ಟ.
ನಮ್ ಚಾಮರಾಜನಗರ ಡಿಸ್ಟಿಕ್ ಎಷ್ಟು ದೇವಸ್ಥಾನ ಇದೆ ಅಷ್ಟು ದೇವಸ್ಥಾನ ಇಷ್ಟ. ದೂರ ಅಂದ್ರೂ ನಾವು ಹೋಗಲ್ಲ, ನಾವು ನಗರದವರು, ಚಾಮರಾಜನಗರದವರು ಎಲ್ಲ ಕಡೆನೂ ಹೋಗ್ತೀವಿ.
ಅಂದ್ರೆ ಇಲ್ಲಿ ಮುರುಗುಮಲೆ ಚಿಂತಾಮಣಿ ಅಲ್ಲೆಲ್ಲ ಹೋಗಲ್ವಾ ನೀವು?
ಅಲ್ಲೆಲ್ಲ ಹೋಗಲ್ಲ.
ಹೋಗೇ ಇಲ್ವಾ?
ಹಾ ಹಾ
ನಾವು ಹೋಗಿದೀವಿ ಅದಕ್ಕೆ. ಹ್ಮ್
ಅದ ನಾವೆಲ್ಲ ಹೋಗಲ್ಲ ಸರ್. ಅದು ದೂರನೂ ಅದು ಆಗಲ್ಲ ನಮ್ಗೆ ವ್ಯಾಪಾರ, ದೂರ, ತುಂಬಾ ದೂರ ಹೋಗಲ್ಲ.
ಹ್ಮ್ ಸೊ ಅಂದ್ರೆ ಹತ್ರದಲ್ಲಿ ಇದ್ರೆ ನಿಮ್ಗೆ ಹೋಗೋದಕ್ಕೆ ಬರೋದಕ್ಕೂ ಅನುಕೂಲ ಆಗುತ್ತೆ, ಆಮೇಲೆ ವ್ಯಾಪಾರನು.
ಹಾ ನಮ್ ಹಾ ಅಲ್ಲಿ ನಮ್ ಚಾಮರಾಜನಗರ ಡಿಸ್ಟ್ರಿಕ್ಟ್ ಯಾವ ದೇವಸ್ಥಾನ ಶನಿ ಮಹಾತ್ಮ ಕುದೇರ್ದು ಇದೆ, ಕೌದಳ್ಳಿ ಸೈಡ್ ಇದೆ, ಆಮೇಲೆ ನಮ್ಮ ನಿಟ್ರೆ ನಿಟ್ರೆ ಇದೆ ಈಗ ನಾಳೆ ನಾಳಿದ್ದು ಅಲ್ಲಿ ಹೋಗ್ತೀವಿ.
ಹ್ಮ್ ಹ್ಮ್
ವೆಂಕಟೇಶ್ವರ ಸ್ವಾಮಿ ಬೆಟ್ಟ ಇದೆ, ಆಮೇಲೆ ನಿಮ್ದು ಮೈಸೂರು ವರ್ಣ ಹತ್ರ ಆ
ಸಿದ್ದರಾಮಯ್ಯ ನೋಡಿ
ಸಿದ್ದರಾಮಯ್ಯ ಉಂಡಿ ಹತ್ರ ಮುಂದೆ ಆ, ಇದು ಬೂತ್ಕಳ್ಳಿ ಸೂಪರ್ ಊರು ಸರ್ ಅದು.
ಹಾ ಹಾ
ನಾನ್ ಹೇಳ್ತಾ ಭಕ್ತಾದಿಗಳು ಎಷ್ಟ್ ಜನ ಬರ್ತಾರೆ ಗೊತ್ತಾ ಊಟಕ್ಕಲ್ಲಿ.
ಹಾ
ಅಲ್ಲಿ ಎಷ್ಟ್ ಎಲ್ಲಾರ್ಗು ಸಂತೋಷ ಆಗಿ ಊಟ ಮಾಡ್ತಾರೆ, ಸಂತೋಷ ಆಗಿ ವ್ಯಾಪಾರ ಆಗುತ್ತೆ.
ಇವಾಗ ಹಬ್ಬಗಳ ಬಗ್ಗೆ ನಿಮ್ಗೆ ಯಾವ ತರ ಗೊತ್ತಾಗುತ್ತೆ? ಇವಾಗ ನಾಡ ಹಬ್ಬ ಆದ್ರೆ ದಸರಾ ಈ ತರ ಎಲ್ಲ ಆದ್ರೆ ಗೊತ್ತಾಗ್ಬಿಡ್ತದೆ, ಕ್ಯಾಲೆಂಡರ್ ಬರ್ತದೆ.
ಹಾ ಕ್ಯಾಲೆಂಡರ್.
ಇವಾಗ ಬೇರೆ ಬೇರೆ ಹಬ್ಬಗಳು, ಇವಾಗ ನಮ್ಮೂರಿಗೆ ಬಂದಿದ್ದೀನಿ, ಈ ಹಬ್ಬ ಯಾವ ತರ ಗೊತ್ತಾಯ್ತು ನಿಮ್ಗೆ ಅಂತ ಯಾರು ಹೇಳಿದ್ರು ನಿಮ್ಗೆ ಅಂತ?
ಹಾ ಈ ನಮ್ಗೆ ಸುತ್ತಮುತ್ತ ವ್ಯಾಪಾರದವರು ಹೇಳ್ತಾರೆ ಸರ್, ಅವರು ನಮ್ಗೆ ಹೇಳ್ತಾರೆ, ಅವರು ನಾವು ಹೇಳ್ತೀವಿ.
ಹ್ಮ್
ನಮ್ ನಗರ ಡಿಸ್ಟಿಕ್ ಇದ್ರೆ ನಾವು ಹೇಳ್ತೀವಿ ಬನ್ನಿ ಅನ್ಬಿಟ್ಟು ವ್ಯಾಪಾರಕ್ಕೆ.
ದಿವಸ ಅಂತ ಗೊತ್ತಾಗುತ್ತೆ.
ಈ ಹಬ್ಬ ಅನ್ಬಿಟ್ಟು ವ್ಯಾಪಾರದವರು, ಆಮೇಲೆ ದೇವಸ್ಥಾನ ಅವರು, ಆಮೇಲೆ ಮುಖಂಡರು ದೊಡ್ಡವರು ಇದಾರೆ, ಆಮೇಲೆ ಡಿಸ್ಟಿಕ್ ನಗರ ಡಿಸ್ಟಿಕ್ ಬರ್ತಾರೆ ಸಾಮಾನ್ ತಗೊಳಕ್ಕೆ. ಯಾವಾಗ ನಮ್ಮೂರ್ಲಿ ಜಾತ್ರೆ ಇದೆ ಬನ್ನಿ ಅಂತ ಕರೀತಾರೆ, ನಾವು ಬರ್ತೀವಿ. ನಮ್ಮಿಂದ ನಾಲ್ಕು ವ್ಯಾಪಾರದವ್ರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ ಜಾಸ್ತಿ, ವ್ಯಾಪಾರ ಚೆನ್ನಾಗಾಗುತ್ತೆ.
ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು, ನಾನಿಲ್ಲಿ ಅಂಬಳೆ ಗ್ರಾಮದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕ್ಷ ಇದ್ರಲ್ಲಿ ಅರ್ಚಕರಾಗಿ ಪೂಜೆ ಮಾಡ್ತಾ ಇದ್ದೀನಿ. ಆ ಶ್ರೀ ಕ್ಷೇತ್ರ ಅಂಬಳೆ, ಇಲ್ಲಿ ಸಪ್ತಮತ್ರಿಕರಾಗಿ ಅಮ್ಮನವರು ನೆಲೆಗೊಳ್ತಾರೆ.
ಹ್ಮ್
ಅದರಲ್ಲಿ ಮೊದಲೇ ತಾಯಿ ಶ್ರೀ ಬ್ರಾಹ್ಮಣಿ,
ಹ್ಮ್
ಎರಡನೇ ಅಮ್ಮನವರು ಶ್ರೀ ಕೊಂಡದ ಮಹೇಶ್ವರಿ, ಮೂರನೇ ಅಮ್ಮನವರು ಶ್ರೀ ಈಶ್ವರಿ, ನಾಲ್ಕನೇ ಅಮ್ಮನವರು ಶ್ರೀ ವೈಷ್ಣವಿ, ಐದನೇ ಅಮ್ಮನವರು ಶ್ರೀ ವರಾಯಿ, ಆರನೇ ಅಮ್ಮನವರು ಶ್ರೀ ಚಂಡಿಕೇಶ್ವರಿ, ಏಳನೇವರು ಮಹಾತಾಯಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು.
ಅಂದ್ರೆ ಇವಾಗ ಕೊಂಡೋತ್ಸವ ಆಗುತ್ತಲ್ಲ, ಆ ದೇವ್ ದೇವ್ರು ಯಾವ್ದು ಅಂತ?
ಕೊಂಡದ ಮಹೇಶ್ವರಿ ಅಮ್ಮನವರು ಇದೆ.
ಇವ್ರೇನಾ? ದೊಡ್ಡ ಹಬ್ಬ, ಈ ಜಾತ್ರೆಗಳು ಅಥವಾ ಇವಾಗ ಇವಾಗ ಕೊಂಡೆ ಏನ್ ನಡೀತಿದೆ ಅದ್ರಲ್ಲಿ ಎಲ್ಲಾ ಎಳ್ನೀರು ಪೆಂಜು ತಗೊಂಡ್ ಬರ್ತಾ ಇದ್ರು, ಅದೇನಕ್ ತರ್ತಾರೆ ಒಂದ್ ಸ್ವಲ್ಪ ಹೇಳ್ಬೇಕು ನೀವು.
ಅಂದ್ರೆ ಈಗ ಆ ಕೆಲವೊಬ್ರಿಗೆ ತಲೆನೋವು, ತಲೆ ಸುತ್ತಲೂ ಆ ತರ ಎಲ್ಲ ಹೆಂಗಸ್ರು ಇರ್ಬೋದು, ಗಂಡಸ್ರು ಒಂದು ಆರೋಗ್ಯದ ಮೇನ್ ಒಂದು ಸಮಸ್ಯೆನ ಬೇರೆ ಕಡೆ ಎಲ್ಲ ಹಾಸ್ಪಿಟ್ಲ್ಗಳು, ಎಲ್ಲಾ ದೇವಸ್ಥಾನಗಳು ಎಲ್ಲಾ ಕಡೆ ಹೋಗಿ ಇದ್ ಮಾಡಿರ್ತಾರೆ. ಆದ್ರೆ ಇಲ್ಲಿ ಮೇನ್ ಬಂದು ಅಮ್ಮನವ್ರಿಗೆ ಹರಕೆ ಹೊತ್ಕೊಂಡು ಐದು ವರ್ಷದ ಕಾಲ ಪ್ರತಿ ವರ್ಷನೂ ಎಳ್ನೀರನ್ನ ತಲೆ ಮೇಲೆ ಹೊತ್ಕೊಂಡು ಎಳ್ನೀರನ್ನ ಹೊರೋದು ಅಥವಾ ಸೂಲ್ಗುಂಡ ಹೊರೋದು ಅಂತ ಅದನ್ನ ಕರೀತಾರೆ. ಅದರಿಂದ ಅಮ್ಮನವರು ಆ ತಾಯಿಗೆ ಅದನ್ನ ಬಳಿ ಬಂದು ಅವ್ರ ಕಷ್ಟನ ಹೇಳ್ಕೊಂಡು ಅವರು ಇದ್ ಮಾಡಿದ್ರೆ ಅದನ್ನ ತಾಯಿ ಅಮ್ಮನವ್ರಿಗೆ ಪಾದಕ್ಕೆ ಹಾಕೊಂಡು ಕಳೆದು ಅವ್ರಿಗೆ ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ. ಅದರಿಂದ ವರ್ಷ ವರ್ಷ ಅದೇನು ಮಾಡ್ತಾ ಇದ್ರೆ ಅದು ಜನಗಳು ಒಬ್ರಿಂದ ಒಬ್ರಿಗೆ ಪ್ರಚಾರ ಆಗಿ ತುಂಬಾ ಜನ ಬಂದು ಹರಕೆನ ತೀರಿಸ್ತಾ ಇದ್ದಾರೆ.
ಸರ್, ಇವಾಗ ಬೆಳಿಗ್ಗೆ ಕೊಂಡ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೊಂಡ ಏನಾಗುತ್ತೆ, ಅದು ಕೊಂಡ ಆದ್ಮೇಲೆ ಸಂಜೆಯಿಂದ ಯಾರು ಬರಲ್ಲ ಇಲ್ಲಿಗೆ, ಬಾಗ್ಲಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಹೌದು.
ಅದು ಏನಕ್ಕೆ ಅಂತ ಒಂದ್ ಸ್ವಲ್ಪ ಹೇಳ್ಬೇಕು ನೀವು.
ಶ್ರೀ ಚಾಮುಂಡೇಶ್ವರಿ ಅಮ್ಮನವರು ಒಟ್ಟು ಆರು ಏಳು ಜನ ಅಕ್ಕ ತಂಗಿರು ಅಲ್ಲಿ ಉಯ್ಯಾಲೆಯಲ್ಲಿ ಕೂತ್ಕೊಂಡು, ಅಂದ್ರೆ ದೇವಸ್ಥಾನದ ಮುಂಭಾಗ ಎರಡು ಕಡೆ ಕಲ್ಕಂಬ ಇದೆ, ಅಲ್ಲಿ ಒಂದು ಉಯ್ಯಾಲೆ ರೂಪದಲ್ಲಿ ಕೂತ್ಕೊಂಡು, ಅಂದ್ರೆ ನೈಟ್ ಎಲ್ಲಾ ಕೊಂಡೋತ್ಸವ ಎಲ್ಲ ಮುಗಿದ ನಂತರ ಎಲ್ಲಾ ದೇವಸ್ಥಾನದ ಮುಖ್ಯ ದ್ವಾರ ಪ್ರತಿ ಒಂದು ಗರ್ಭಾಂಗದ ಎಲ್ಲಾ ಬಾಗಿಲುಗಳು ತೆರೆದಿರ್ತೀವಿ. ಅಮ್ಮನವರು ರಾತ್ರಿ ಸುಮಾರು ಆ ಒಂದು ಒಂದು ಗಂಟೆಯಷ್ಟರವರೆಗೆ ಸರಿ ಸುಮಾರು ನಮ್ಮ ತಾತ ಅವರೆಲ್ಲ ಹೇಳ್ತಾ ಇದ್ದೇನಪ್ಪ ಅಂದ್ರೆ ಕಲ್ಲು ಕರಗಿ ನೀರಾಗ ಅಂತ ಒಂದು ಸಮಯ ಅಂತ ಹಿಂದೆ ಹೇಳ್ತಾ ಇದ್ರು ಪೂರ್ವಿಕರು. ಆ ಒಂದು ಸಂದರ್ಭದಲ್ಲಿ ಅಮ್ಮನವರು ಅಲ್ಲಿ ಕೂತ್ಕೊಂಡು ಉಯ್ಯಾಲೆಯಲ್ಲಿ ಆಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇವರಿಂದ ಗ್ರಾಮದಿಂದ ಅಕ್ಕಪಕ್ಕದ ಗ್ರಾಮದಿಂದ ಯಾರು ಆ ದಿನ ಆ ತಾಯಿನ ದೇವಸ್ಥಾನಕ್ಕೆ ಯಾರು ಪ್ರವೇಶ ಮಾಡ ಮಾಡಬಾರ್ದು ಅಂತ ಇದೆ, ಮಾಡ್ತಾನೂ ಇಲ್ಲ. ಪೂರ್ವಿಕರು ಏನೋ ಒಂದು ನಂಬಿಕೆ ಇದೆ, ಆ ನಂಬಿಕೆ ಮೇಲೆ ನಾವು ಈ ಜಾತ್ರೆನ ಮಾಡ್ಕೋತೀವಿ.
ನನ್ನ ಹೆಸರು ರಾಜೇಶ್ ಅಂತ. ಈ ದೇವಸ್ಥಾನದ ಪೂಜೆ ಮಾಡೋ ಅರ್ಚಕರಲ್ಲಿ ನಾನು ಕೂಡ ಒಬ್ಬ. ಶ್ರೀ ಕ್ಷೇತ್ರ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಅಂಬಳೆಯಲ್ಲಿ ಪ್ರತಿ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಹಾಗೆ ಪ್ರತಿದಿನ ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆವರೆಗೆ ಪೂಜೆ ಇರುತ್ತೆ. ಹಾಗೆ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಸಂಜೆ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ ರಥೋತ್ಸವ ಇರುತ್ತದೆ. ಅಂದು ಬರುವ ಭಕ್ತಾದಿಗಳಿಗೆ ಪ್ರಸಾದ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ಶ್ರೀ ಕ್ಷೇತ್ರದಲ್ಲಿ ಪ್ರತಿ ತಿಂಗಳು ನಡೆಯುವ ಹುಣ್ಣಿಮೆ ದಿನ ಯಾರಾದರೂ ಕೂಡ ಒಂದು ಒಂದು ದಿನದ ದಾಸೋಹಕ್ಕೆ ಏನಾಗುತ್ತೆ ಅದನ್ನ ವಹಿಸ್ಕೊಂಡು ಮಾಡ್ಬೋದು. ಅವರ ಹೆಸರಲ್ಲಿ ಅನ್ನದಾನದ ಸಂತರ್ಪಣೆ ಕೂಡ ನಾವು ಮಾಡ್ತೀವಿ. ಇದೇ ರೀತಿ ಶ್ರೀ ಕ್ಷೇತ್ರದಲ್ಲಿ ಈ ತಾಳಿ ಹರಕೆ ಅಥವಾ ಸೀರೆ ಹರಕೆ ಯಾವ್ದನ್ನಾರು ಒಂದು ಹರಕೆ ಹೊತ್ಕೊಂಡು ಈ ಅವರ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಶಕ್ತಿ ದೇವತೆಯಾದ ಶ್ರೀ ಚಾಮುಂಡೇಶ್ವರಿಯು ಈ ಕ್ಷೇತ್ರ ಅಂಬಳೆಯಲ್ಲಿ ಉಪಟಳ ನೀಡುತ್ತಿದ್ದ ರಕ್ತ ಬೀಜಾಸುರ ಎಂಬ ಆ ರಾಕ್ಷಸನ ಸಂಹಾರ ಮಾಡಲು ತನ್ನ ಸಹೋದರ ಚಂಡಿಕೇಶ್ವರಿ, ವರಾಹಿ, ವೈಷ್ಣವಿ, ಈಶ್ವರಿ, ಕೊಂಡದ ಮಹೇಶ್ವರಿ, ಬ್ರಾಹ್ಮಣಿ ಜೊತೆಯಲ್ಲಿ ಆಗಮಿಸಿ ಆತನನ್ನು ಸಂಹಾರ ಮಾಡಿ ಇಲ್ಲೇ ನೆಲೆಗೊಂಡಿದ್ದಾಳೆ ಎಂಬ ಒಂದು ನಂಬಿಕೆ ಗ್ರಾಮಸ್ಥರಲ್ಲಿದೆ.
ಇಲ್ಲಿ ಪ್ರತಿ ಆ, ಮೂ- ಒಂದ್ ಪ್ರತಿ ವರ್ಷವೇ ಇದು ಗೌರಿ ಗೌರಿ ಹಬ್ಬದಲ್ಲಿ ನಮ್ ಜಾತ್ರೆ ನಡೆಯುತ್ತೆ. ಒಂದ್ ತಿಂಗಳು ಆ ದೊಡ್ಡ ಹಬ್ಬ, ಕೊಂಡೋತ್ಸವ, ಸೂಲ್ದ ಹಬ್ಬ ಮೂರು ನಡೆಯುತ್ತೆ. ಆಮೇಲೆ ಪ್ರತಿ ತಿಂಗಳು ಪೌರ್ಣಮಿ ಮತ್ತೆ ರಥೋತ್ಸವ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ, ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಪ್ರ- ಅನ್ನದಾಸೋಹ ಪ್ರಸಾದ ನಡೆಯುತ್ತೆ. ಹೆಚ್ಚಿನ ಸಂಖ್ಯೆ ಭಕ್ತಾದಿಗಳು ಬಂದು ಈ ತಾಯಿ ಹರಕೆ ಏನೇ ಹೊತ್ಕೊಂಡ್ರು ಪ್ರತಿ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಸೋಮವಾರ ಶುಕ್ರವಾರ ಬಂದು ಪ್ರಸಾದ ಕೇಳ್ಬೋದು. ಅದನ್ನ ಅರ್ಸ್ಕೊಂಡು ಸೀರೆನೋ ನಿಮ್ದು ಏನ್ ದುಡ್ಡು ಅದನ್ನೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಅರ್ಪಿಸ್ಬೋದು. ದವಸ ಧಾನ್ಯ ಎಲ್ಲಾನು ತಂದು ಭಕ್ತಾದಿಗಳು ಕೊಡ್ಬೋದು.
ಏನ್ ಹೇಳ್ತೀರಿ ಈ ದೇವಸ್ಥಾನದ ಬಗ್ಗೆ, ಅಮ್ಮನವ್ರ ಬಗ್ಗೆ, ನಿಮ್ ನಂಬಿಕೆ ಏನು ಅಂತ ಹೇಳ್ಬೇಕು.
ನಾ ಇದು ನಮ್ ತಂದೆ ಮನೆ. ನಾನು ಮದ್ವೆ ಆಗಿರೋದು ಬೇರೆ ಕಡೆಗೆ, ಇಲ್ಲಿಗೆ ಬಂದಿದ್ದು ನಮ್ ತಂದೆ ಮನೆಗೆ. ಆವಾಗ್ಲಿಂದ ಈ ದೇವಸ್ಥಾನ ನೋಡಿದೀವಿ. ದೇವರು ನಾವ್ ಏನೇ ಇದ್ ಮಾಡಿದ್ರು ಅದು ನೆರವೇರುತ್ತೆ. ಈ ದೇವಸ್ಥಾನ ತುಂಬಾ ಇದು, ದೇವ್ರ ನಂಬಿದೀವಿ ನಾವು ಚೆನ್ನಾಗಿ.
ಇವಾಗ ಕೊಂಡಕ್ ಬಂದಿದ್ದೀರಿ, ನೀವು ಯಾವ ತರ ಪತ್ತೆ ಇರ್ತೀರಿ ಅಂತ?
ಅದೇ ಬೆಳಗ್ಗೆಯಿಂದ ಉಪವಾಸ ಇದ್ದು ಈ ಪೆಂಜ್ ಉಯಿಸದಂತೆ ಅದನ್ನೆಲ್ಲ ಮಾಡಿ ಇವಾಗ ಎಲ್ಲ ಕೊಂಡ ಐತ್ಲೆ ಹೋಗಿ ಊಟ ಮಾಡ್ತೀವಿ.
ನೀವು ಪೆಂಜು ಇದ್ ಮಾಡ್ತೀರಾ, ಓಡಿಸ್ತೀರಾ?
ಹ್ಮ್ ಹ್ಮ್.
ಇದು ಎಳ್ನೀರ್ ನೋಡ್ತೀರಾ?
ಹಾ.
ನಾನು ಸಾಮಾನ್ಯವಾಗಿ ಇವಾಗ ಈಗ ನನಗೂ ಹೆಚ್ಚು ಕಮ್ಮಿ ಅರವತ್ಮೂರು ಅರವತ್ನಾಲ್ಕು ವರ್ಷ ಇದೆ. ಚಿಕ್ಕನಿಂದಲೂ ನೋಡ್ತಾನೆ ಇದ್ದೀನಿ. ಅದ್ರ ಜೊತೆಗೆ ಆವಾಗಿಂದನೂ ನಾವು ಅಲ್ಲೆಲ್ಲ ಅನ್ಯೋನ್ಯವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ಜೊತೆಗೆ ನಾವು ಈ ಈ ಈ ಪದ್ಧತಿ ಅಂತ ನಾವು ಶನಿವಾರ ಸೌದೆ ತರಿತೀವಿ. ಸೌದೆ ತರ್ದ್ಬಿಟ್ಟು ಬೆಳಿಗ್ಗೆ ನಾವು ಹೆಚ್ಚು ಕಡಿಮೆ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ನಾವು ವಾದ್ಯ ಸಮೇತ ಇಲ್ಲಿಗೆ ಇಲ್ಲಿ ತಗೊಬಂದು ಹಾಕೋತೀವಿ. ಹಾಕಂದವ ನಾವೆಲ್ಲ ಸೌದೆ ಜೋಡಿಸ್ತೀವಿ. ಸೊ ಕೊಂಡ ಸೌದೆ ಎಲ್ಲ ಜೋಡಿಸಾದ್ಮೇಲೆ ಆ, ಬ್ರಾಹ್ಮಣರು ಬಂದು ಪ- ವಾಮ ಪಡೆದು ಪೂಜೆ ಮಾಡ್ತಾರ. ಮಾಡಾದ್ಮೇಲೆ ನಾವು ಇಲ್ಲಿ ಇಲ್ಲ ಮೈಸಾಸುರನ ರಕ್ತ ಬೀಜನ ಸಂಹಾರ ಮಾಡೋರು ಅವ್ರು ಬಂದು ಬೆಂಕಿ ಹಾಕ್ತಾರೆ. ಅದೇ ಬೆಂಕಿ ಮ- ಮುಖಾಂತರ ನಾವು ಕೊಂಡ ಬೇ- ಬೇಯ್ಸಕ್ ಮಾಡ್ತೀವಿ.
ಇವಾಗ ಎಷ್ಟ್ ಗಾಡಿ ಸೌದೆ ತಂದಿದ್ದೀರಾ ಅಂತ?
ಎಷ್ಟು ಗಾಡಿ ಗಾಡಿ ಅಲ್ಲ, ಹೆಚ್ಚು ಕಡಿಮೆ ಎಂಟು ಟ್ಯಾಕ್ಟ್ರು, ಆರು ಎಂಟು ಟ್ಯಾಕ್ಟರ್ ಇದೆ.
ಎಂಟು ಟ್ರ್ಯಾಕ್ಟರ್ ಇದೆ. ಅದು ಒಂದೇ ಹುಣಸೆ ಮರ ಬರೀ ಅದೊಂದೇ ಇಲ್ಲ ಬೇರೆ ಬೇರೆ ಇದೆ?
ಬರೀ ಹುಣಸೆ ಮರ ಬಿಟ್ರೆ ಇನ್ ಬೇರೆ ಏನು ಹಾಕಲ್ಲ ನಾವು.
ಬೇರೆ ಏನು ಹಾಕಲ್ಲ. ಯಾವ ಊರು, ಯಾವ ಊರುಗಳಿಂದ ತಂದಿದ್ದೀರಿ ಅಂತ?
ಬೇರೆ ಏನು ಇ- ಇಂಥ ಊರು ಅಂತ ನಮ್ಗಿಲ್ಲ.
ಹಾ.
ನಾವೇ ಸೌದೆ ಕೊಡ್ತೀವಿ ಅಂತ ಅಂತನವ್ರು ಇದ್ರೆ ಅವರೇ ಅಡ್ವಾನ್ಸ್ ಆಗಿ ಹೇಳ್ತಾರ. ಅವಾಗ ಹೇಳಿದಾಗ ನಾವು ಈ ಸರಿ ಗುಳಿಪುರ ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಗ್ ಹೋದ್ವಿ, ಕೊಟ್ರು, ತರ್ಕ ಬಂದು ಹಾಕೊಂಡಿದ್ವಿ.
ಇವಾಗ ಎಷ್ಟ್ ಗಂಟೆ ತನಕ ಇರ್ತೀರಾ ನೀವು ಅಂತ? ಇವಾಗ ಬಂದು ಬೆಳಿಗ್ಗೆ ಏಳುವರೆ ಸಾಯಂಕಾಲ ಮು- ಅದು ಮುಗಿಯೋ ತನಕನೂ ಇರ್ತೀರಾ?
ಇವತ್ತು ಆರು ಗಂಟೆ ತನಕ ಇರ್ತೀವಿ. ಆ ಕೊಂಡ ಮುಗಿಯೋ ತನಕ ಇರ್ತೀವಿ ನಾವು.
ಇವಾಗ ಯಾವ ತರ ಪಥ್ಯ ಅನುಸರಿಸ್ತೀರಿ ಅಂತ ನೀವು? ಇವಾಗ ಬೆಳಿಗ್ಗೆ ಕೆಲವರು ಇವಾಗ ಕೊಂಡ ಆಯೋರು ಸಿಪ್ಪರ್ ಹಾಕಲ್ಲ, ಅದು ಒಂದೊತ್ತು ಬಿಟ್ಟಿರ್ತಾರೆ ಅಲ್ವಾ? ಅದೇ ರೀತಿ ನೀವು ಯಾವ ತರ ಪಥ್ಯ ಇರ್ತೀರಾ?
ಹೌದು, ನಾವು ಒಂದೊತ್ತಿರ್ತೀವಿ ಇರ್ತೀವಿ.
ನೀವು ಒಂದೊತ್ತೇ ಇರ್ತೀರಾ? ಅಂದ್ರೆ ಮಾಡೋರು ಮಾಡ್ತಾರೆ ಅಥವಾ ಮಾಡೋರಿಲ್ಲ.
ಮಾಡೋರ್ ಮಾಡ್ತಾರ, ಮಾಡಿದವ್ರು ಈಗ ಇವ್ರೆಲ್ಲ ಇರ್ತಾರಲ್ಲ, ಇವ್ರುಗಳ ಸಾಮಾನ್ಯ ಒಂದು ಉಪವಾಸನೇ ಇರೋದು.
ಹ್ಮ್.
ಇಬ್ರು ಬೇರೆ ಏನ್ ತಿನ್ನಕ್ ಹೋಗಲ್ಲ.
ಹಬ್ಬದ ಬಗ್ಗೆ ಏನ್ ಹೇಳ್ತೀರಿ? ಅವಾಗ ಯಾವ ತರ ನಡೀತಾ ಇತ್ತು, ಇವಾಗ ಯಾವ ತರ ನಡೀತಾ ಇದೆ ಹಬ್ಬ? ಅಂದ್ರೆ ಇವಾಗ ಹಿಂದೆ ಎಲ್ಲ ಬೇಗ ಬೇಗ ಮುಗಿದೈತಿತ್ತಂತೆ ಹಬ್ಬ, ಇವಾಗ ಯಾವ ತರ ಇದೆ ಅಂತ?
ಹೌದು ಸ್ವಾಮಿ, ಆವಾಗ ಅದ್ರ ಹತ್ತು ಗಂಟೆಗೆ ಹತ್ತು ಗಂಟೆ ಒಳಗೆ ಹಬ್ಬ ಎಲ್ಲ ಕ್ಲೋಸ್ ಮಾಡ್ಬಿಡ್ತೀರಂತ. ಇದನ್ನ ವದ ಹಬ್ಬ ಅಂತಲೂ ಕರೀತಾರೆ ಅಂತ ಹಿಂದೆ
ಹ್ಮ್ ಹ್ಮ್ ಹಾ ಅದು ಹೊಗೆ ಹಬ್ಬ ಅಂತಾರ?
ವ- ವಧೆ ಹಬ್ಬ ಅಂತ.
ಹಾ.
ಆದ್ರೆ ಇವಾಗ ಬರ್ತಾ ಬರ್ತಾ ನಾಗರಿಕತೆ ಸ್ವಲ್ಪ ಹೆಚ್ಚುತ್ತಾ ಹೆಚ್ಚುತ್ತಾ ವಿದ್ಯಾರ್ಥಿಗಳು ಅಷ್ಟು ಮತ್ತೆ ಇವರು ನಾಗರಿಕತೆ ಮಾಡ್ತಾ ಮಾಡ್ತಾ ಏನಾಯ್ತು, ಜಾಸ್ತಿ ಹೊತ್ತು ಮಾಡ್ಕೊಂಡು ಹೋಗ್ತಾರ. ಹಿಂದೆ ನಮ್ಮ ತಾತ ನಮ್ಮ ಅಪ್ಪ ಇವರೆಲ್ಲ ಹೇಳ್ತಿದ್ರು, ಬೆಳಿಗ್ಗೆವರೆಗೆ ಜಾತ್ರೆ ಮುಗಿಸ್ಬಿಟ್ಟು ಏರ್ ಕಟ್ಕೊಂಡು ಉಳಕ್ ಹೋಯ್ತಿದ್ರು ಅಂತ. ಆದ್ರೆ ಇವಾಗ ಆಗಿಲ್ಲ.
ಈ ಕೊಂಡದ ಪ್ರತೀತಿ ಏನು ಅಂತ ನೀವು ಹೇಳ್ಬೇಕು ಇವಾಗ.
ಆ ಸರ್, ಅಂದ್ರೆ ಈಗ ಸಂಹಾರ ಆಯ್ತು, ರಕ್ತ ಬೀಜಾಸುರ ಮೇನ್ ಇಲ್ಲಿ ಅವನ ಸಂಹಾರ ಆಯ್ತು. ಸಂಹಾರ ಆದ ನಂತರ ಅವನ್ ಕೇಳ್ಕೊಂಡಿರ್ತಾನೆ ಮುದುಗುರೇಶ್ವರ, ಚಾಮುಂಡೇಶ್ವರಿ ನಿನ್ನ ಶಕ್ತಿನ ನಾನು ನೋಡಿರ್ಲಿಲ್ಲ, ನಾನು ನೋಡಾಯ್ತು ಈಗ, ಆ ನೀನು ನನ್ನ ಎಲ್ಲಾರನ್ನೂ ಕೂಡ ನಿರ್ನಾಮ ಮಾಡ್ಬಿಡ್ತಿದ್ದೆ, ಹಾಗಾಗಿ ನನ್ನ ವಂಶವನ್ನ ಉಳಿಸಕ್ ಸಲುವಾಗಿ ನಾನು ನಾನೇ ಕೊಂದ್ಬಿಡ್ತೀನಿ ರಕ್ತ ಬೀಜಾಸುರನ್ನ, ಹಾಗಾಗಿ ನನ್ನ ವಂಶವನ್ನ ಉಳಿಸ್ಕೊಡೋ ನೀನು ಅಂದ್ಬಿಟ್ಟು ಅವಳು ಚಾಮುಂಡೇಶ್ವರಿ ಕಾಲನ್ನ ತಪ್ಕೊಂಬಿಟ್ಟಾಗ ಕಾಲಿಟ್ಕೊಂಡು ಗೋಗರ್ಕತ್ತಾನೆ. ಅವಾಗ ಆಯ್ತು ನೀನ್ ಅವನ್ ಕೊಲ್ಲು, ಆ ನಿನ್ನ ವಂಶವನ್ನ ನಾನು ಉಳಿಸ್ಕೊಡ್ತೀನಿ ಅನ್ಬಿಟ್ಟು ಮ- ಮಸ್ಕರ ಅಂತ ಇರ್ತಾನೆ ಇನ್ನೊಂದು ಹುಡ್ಗ, ಸಣ್ಣ ಹುಡ್ಗ, ಅಂದ್ರೆ ಮ- ರಕ್ತ ಬೀಜಾಸುರನ್ ಮಗ. ಅವನ್ಗೆ ಮುಂದೆ ಏನ್ ಮಾಡ್ತಾಳೆ, ಆ ವಂಶವನ್ನ ಉಳಿಸ್ಕೊಳ್ಳೋಕ್ ಸಲುವಾಗಿ ತನ್ನ ಏನು ಮುದುಗುರಿ ಇದಾನಲ್ಲ, ಮುದುಗುರಿನೇ ಸಂಹಾರ ಮಾಡ್ತಾನೆ ರಕ್ತ ಬೀಜಾಸುರನ, ಅವನ ಮಗನೇ ಕೊಲ್ತಾನೆ. ಅದ ನಂತರ ಆ, ಮಾತು ಕೊಟ್ಟಿರ್ತಾಳಲ್ಲ ತಾಯಿ, ವಾಗ್ದಾನ ಮಾಡಿರ್ತಾಳೆ, ಹೌದು ನಿನ್ನನ್ನ ಹೆಚ್ಚೊಕ್ಕಲು ಮಾಡಿ ನಾನು ಇಲ್ಲಿ ಆ ನಿನಗೆ ರಾಜ್ಯ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನ್ನ ಚಾಮರಸ ಅಂತ ಅವನ್ನ ಮತ್ತೆ ಇಲ್ಲಿ ಅವನ್ಗೊಂದು ರಾಜ್ ರಾಜ್ಯ ಕೊಟ್ಟು ಚಾಮರಸ ಚಾ ಮಧುಗುರಿ ಚಾಮರಸನಾಗಿ ಕನ್ವರ್ಟ್ ಆಗ್ಬೇಕಲ್ಲ, ಅಂದ್ರೆ ಪರಿವರ್ತನೆ ಆಗ್ಬೇಕು. ಈಗ ದುಷ್ಟ ಆಗಿದ್ದಾನೆ, ರಾಕ್ಷಸನಾಗಿದ್ದಾನೆ, ಮತ್ತೆ ಆ ಶಿಷ್ಟತನಕ್ಕೆ ಬರ್ಬೇಕಲ್ಲ, ಒಳ್ಳೆತನಕ್ಕೆ ಬರ್ಬೇಕಲ್ಲ. ಹಾಗಾಗಿ ಈ ಕೊಂಡೋತ್ಸವ ನಡೀತದೆ. ಆ ಕೊಂಡೋತ್ಸವದಲ್ಲಿ ಏನಾಗುತ್ತೆ, ತಾಯಿ ಕಿಂಡಿ ಕೊಡ್ತಾಳೆ ಅವನಿಗೆ. ಕಿಂಡಿ ಚಾಮುಂಡೇಶ್ವರಿ ಎತ್ಕೊಂಡ್ ಬರ್ತಾಳಲ್ಲ ಕಿಂಡಿ, ಆ ಕಿಂಡಿನ ಆ ಮುದುಗುರೇಶ್ವರನು ಕೊಡ್ತಾಳೆ, ರಾಕ್ಷಸನು ಕೊಡ್ತಾಳೆ. ರಾಕ್ಷಸ ತನ್ನ ಎಲ್ಲ ಪರಿವಾರನ ಕರ್ಕೊಂಡ್ ಬಂದ್ಬಿಟ್ಟು ಆ ಕಿಚ್ಚಾಯ್ತಾನೆ ಅಂತಂದ್ರೆ ಕೊಂಡ್ ಕೊಂಡನ ಆಯ್ತಾನೆ. ಎದುರುಗೊಂಡ ಇದು ಮೂರ್ ಸರಿ ಆಗುತ್ತೆ ನಮ್ಮ ಡಿಸ್ಟಿಕ್ಲಿ, ಬಹುತೇಕ ಇದೇ ಇಲ್ಲೊಂದೇ ಕಡೆ ಅಂತ ಅನ್ಸುತ್ತೆ. ಆ ನನ್ಗೆ ಬೇರೆ ಕಡೆ ಮೂರ್ ಕಡೆ ಮೂ ಎದುರುಗೊಂಡ ಆಗುತ್ತೆ ಅನ್ನೋದು ನನ್ಗೆ ಮಾಹಿತಿ ಇಲ್ಲ, ಆದ್ರೆ ಇದು ಒಂದೇ ಕಡೆ ಅಂತ ನಾವು ಅನ್ಕೊಂಡಿವಿ. ಈ ಮೂರು ಸುತ್ತು ಕೊಂಡವನ್ನ ಆ ಮುದುಗುರೇಶ್ವರ ಆಯ್ತಾನೆ, ಕಿಚ್ಚಾಯ್ತಾನೆ, ತನ್ನ ಪರಿವಾರ ಎಲ್ಲನೂ ಆಗಿ ಆ ರಾಕ್ಷಸತನದಿಂದ ಮತ್ತೆ ಅವನು ಶಿಷ್ಟಾಚಾರವಾಗಿ ಆ ಚಾಮರಸನಾಗಿ ಕನ್ವರ್ಟ್ ಆಗ್ತಾನೆ. ಆಗ ಚಾಮುಂಡೇಶ್ವರಿ ಅವನ ಮನೆ ದೇವರಾಗಿ ಇಲ್ಲಿ ರಾಜ್ಯವನ್ನ ಆಳ್ಕೊಂಡು ಹೋಗ್ತಾನೆ ಅನ್ನೋದು ಒಂದು ನಂಬಿಕೆ ಇಲ್ಲಿ ಏನು ಸ್ಥಳ ಪುರಾಣ ಇದನ್ನ ಹೇಳುತ್ತೆ. ಹಾಗಾಗಿ ಇಲ್ಲಿ ಕೊಂಡ ಆಗೋದು. ಮತ್ತೆ ಈ ರಕ್ತ ಬೀಜಾಸುರನ ಹೆಂಡತಿ ಏನಿದ್ದಾಳೆ, ಅವಳು ಮಡದಿ, ಅವಳು ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಒಂದು ಆಗುತ್ತೆ ಸೂಲ್ದಬ್ಬ ಅಂದ್ಬಿಟ್ಟು, ಆವಾಗ ಮಹಾಸತಿ ಆಗ್ತಾಳೆ. ಅಲ್ಲಿ ಅವನು ಕಾಣಿಸ್ಕತ್ತಾನೆ ರಕ್ತ ಬೀಜಾಸುರ, ಅದೊಂದೇ ದಿನ ಕಾಣಿಸ್ಕೊಳ್ಳೋದು. ಅವನ್ ಬಂದು ಅಲ್ಲಿ ಆ ಕುಣಿತಾನೆ ಅಂತಂದ್ರೆ, ನಾನು ನನ್ನ ಸಂಹಾರ ಆಯ್ತು, ನಾನು ಮುಂದಿನ ಜನ್ಮದಲ್ಲಿ ಆ ಒಳ್ಳೆತನವಾಗಿ ನಾನು ಆ ಜನ್ಮ ತಾಳ್ತೀನಿ ಅಂತ ಅಲ್ಲಿ ಭರವಸೆ ಕೊಟ್ಟು ಜನಕ್ಕೆ ಹೋಗ್ತಾನೆ. ಸೊ ನಿನ್ನೆ ಅಥವಾ ಆಗಿರೋ ಕೊಂಡೋತ್ಸವ ಈ ಈ ಪ್ರತೀತಿಲಿ ಆಗುತ್ತೆ. ಅಂತಂದ್ರೆ ಆ ಮುದುಗುರೇಶ್ವರ ಏನಿದ್ದಾನೆ ಮುದುಗುರಿ, ಅವನು ಶಿಷ್ಟನಾಗಿ ದುಷ್ಟನಿಂದ ಶಿಷ್ಟನಾಗಿ ಪರಿವರ್ತನೆ ಆಗೋದು. ಹಾಗೆ ಚಾಮುಂಡೇಶ್ವರಿ ಇಲ್ಲಿ ಕರ್ಕೊಂಡ್ ಬರ್ತಾಳೆ ಅವಳೆ ಅವನ್ನ, ರಾಕ್ಷಸನ್ನ. ಅವ್ನ್ ಕರ್ಕೊಂಬಂದು ಅವನಿಗೆ ಕಿಂಡಿ ಕೊಟ್ಟು ಮೂರ್ ಸುತ್ತು ಕೊಂಡ ಹಾಯಿಸಿ ಅವನನ್ನ ಚಾಮರಸನಾಗಿ ಕನ್ವರ್ಟ್ ಮಾಡ್ತಾಳೆ, ಅಂತಂದ್ರೆ ಪರಿವರ್ತನೆ ಮಾಡ್ತಾಳೆ. ಇದು ಕೊಂಡದ ನಮ್ಮೂರಲ್ಲಿ ಇರ್ತಕ್ಕಂಥ ಕೊಂಡದ ಪ್ರತೀತಿ.
ಒಂದು ಡೌಟ್ ಇದೆ, ಇದು ಮಸ್ಕರ ಅಂದ್ರೆ ಯಾರು ಅಂತ.
ಮಸ್ಕರ ಅಂತಂದ್ರೆ ಅವನು ಅವನೇ ವಂಶ ವಂಶಾವಳಿ ಅವನು ಉಳಿಸ್ಕೋಬೇಕೀಗ. ಈಗ ಮುದುಗುರಿ ಇದಾನಲ್ಲ, ಮುದುಗುರಿ ಮೊಮ್ಮಗ ಅವನು, ರಕ್ತ ಬೀಜಾಸುರನ್ ಮಗ. ಈಗ ಅಲ್ಲಿ ದೇವರ ಮನೆ ಅಂತಿದೆ, ನೀವು ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ನೋಡಿ. ಅಲ್ಲಿ ಮಾಸ್ತಮ್ಮ ಅಂತಂದ್ರೆ ಮಾಸ್ತಮ್ಮ ಅಂತಾರೆ ಮಹಾಸತಿಯಮ್ಮ, ಮಹಾಸತಿಯಮ್ಮ ಅಂತ. ಅವಳು ರಕ್ತ ಬೀಜಾಸುರನ ಹೆಂಡತಿ. ಅವಳು ಚಾಮುಂಡೇಶ್ವರಿ ಏನ್ ಮಾಡ್ತಾರೆ, ಅವಳು ಹಾರ ಮಾಡ್ಕೊಂಡ್ಬಿಡ್ತಾಳೆ. ಚಾಮುಂಡೇಶ್ವರಿ ಆ ಆ ಚಾಮುಂಡೇಶ್ವರಿ ಭಕ್ತಿ ಅವಳು, ಮಹಾಸತಿ ಯಾರು ರಕ್ತ ಬೀಜಾಸುರನ ಹೆಂಡತಿ. ಈಗ ಅವಳು ಬೇಡ್ತಾ ಇರ್ತಾಳಲ್ಲ ಅಲ್ಲಿ ಚಾಮುಂಡೇಶ್ವರಿನ, ಹಾಗಾಗಿ ಅವಳನ್ನ ತನ್ನಲ್ಲಿ ಲೀನ ಮಾಡ್ಕೊಂಡ್ಬಿಡ್ತಾಳೆ, ಹೂನಾರ ಮಾಡ್ಕೊಂಡು ಮಾಲೆ ಮಾಡ್ಕೊಂಡ್ಬಿಡ್ತಾಳೆ ಅವಳನ್ನ, ಯಾರನ್ನ ಮಹಾಸತಿ. ಆವಾಗ ಅವಳು ಮಹಾಸತಿ ಆಗ್ತಾಳೆ.